ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಸಂಪದ ಚಿತ್ರ ಸಂಪದದಲ್ಲಿ ವ್ಯಂಜನಾಕ್ಷರಗಳಲ್ಲಿ ಬರುವಂತಹ ಪದಗಳನ್ನು ನೋಡುವ. ಕ ಕಣ್ಣು, ಐ. ಕರಡಿ, ಬೇರ್. ಕಬ್ಬು, ಶುಗರ್ can. ಖ ಖರ್ಜೂರ, ಡೇಟ್. ಖಡ್ಗ, ಸ್ವಾರ್ಡ್. ಖಡ್ಗಮೃಗ, ರೈನೋಸರ್ಸ್. ಗ ಗಡಿಯಾರ, ಕ್ಲಾಕ್. ಗರಿ, ಫೆದರ್. ಗರುಡ, ಈಗಲ್. ಘ ಘಟ, ಘಟ. ಘನ, ಸಾಲಿಡ್. ಗಂಟೆ, ಬೆಲ್. ಞ ಚ ಚಮಚ, ಸ್ಪೂನ್. ಚಂದಿರ, ಮೂನ್. ಚರಕ, ಸ್ಪಿನ್ನಿಂಗ್ ವೀಲ್. ಛ ಛತ್ರಿ, ಅಂಬ್ರೆಲಾ. ಛಡಿ, can. ಚಳಿಗಾಲ, ವಿಂಟರ್. ಜ ಜಡೆ, ಬ್ರೇಡ್. ಜನ, ಪೀಪಲ್. ಜಟಕ, ಹಾರ್ಸ್ ಕಾರ್ಟ್. ಝ ಝರಿ, ವಾಟರ್ ಸ್ಟ್ರೀಮ್. ಆಮೇಲೆ ಝರಿ. ಞ ವಿಜ್ಞಾನ, ಜ್ಞಾನಪೀಠ, ತಂತ್ರಜ್ಞಾನ. ಚಿತ್ರದೊಂದಿಗೆ ಅಕ್ಷರ ಹಾಗೂ ಪದಗಳನ್ನು ಗುರುತಿಸುವಂಥದ್ದು. ಝರಿ ಅಂದರೆ ಈ ಜರಿ ಹುಳ. ಜಟಕ, ಜಟಕ ಅಂದರೆ ಇದು ಕುದುರೆಗಾಡಿ, ಜಟಕ. ಚರಕ, ಚರಕ ಎನ್ನುವಂಥದ್ದು ಈ ಚಕ್ರ. ಗರುಡ ಅಂದರೆ ಹಕ್ಕಿ. ಘಂಟೆ ಅಂದರೆ ಗಂಟೆ. ಖಡ್ಗ ಅಂದರೆ ಕತ್ತಿ. ಕರಡಿ ಎನ್ನುವಂಥದ್ದು ಕರಡಿ. ಛತ್ರಿ, ಕೊಡೆ. ಟ ಟಗರು, ರ್ಯಾಮ್. ಟಪಾಲು, ಪೋಸ್ಟ್. ಟವಲ್, ಟವೆಲ್, ಟವಲು. ಠ ಟಸ್ಸೆ, ರಬ್ಬರ್ ಸ್ಟ್ಯಾಂಪ್. ಮಠ, ಮಠ. ಟಕ್ಕ ಅಂದರೆ ಥೀಫ್. ಡ ಡಬ್ಬ, ಬಾಕ್ಸ್. ಡಮರುಗ, ಡಬರಿ, ಕುಕ್ಕಿಂಗ್ ವೆಸಲ್. ಢಕ್ಕೆ, ಢಮಢಮ, ಢಣ ಢಣ. ಢಂ. ಣ ನೊಣ, ಹಣ, ಕಣಜ. ತ ತಬಲ, ತಕ್ಕಡಿ, ತರಕಾರಿ, ವೆಜಿಟೇಬಲ್ಸ್. ತಕ್ಕಡಿ, ವೇಟಿಂಗ್ ಮೆಷಿನ್.
ಥ ಥರ್ಮೋಮೀಟರ್, ಪಥಸಂಚಲನ, ಮಾರ್ಚ್ ಫಾಸ್ಟ್, ರಥ. The ದನ, ದಸರಾ, ದವಸ. ಧ ಧನಸ್ಸು, ಧನಿಯ, ಧರಣಿ. ನ ನಕ್ಷತ್ರ, ನದಿ, ನರಿ. ಚಿತ್ರದೊಂದಿಗೆ ಅಕ್ಷರ ಹಾಗೂ ಪದಗಳನ್ನು ಗುರುತಿಸಿ. ಇನ್ನು ಪ ಪದಕ, ಪಟಾಕಿ, ಪತಂಗ. ಫ ಫಲ, ಫಸಲು, ಫಲಕ. ಬ ಬಳೆ, ಬಟಾಣಿ, ಬಟ್ಟೆ. ಭ ಭರಣಿ, ಭತ್ತ, ಭರತನಾಟ್ಯ. ಮ ಮರ, ಮಗು, ಮನೆ. ಯ ಯಂತ್ರ, ಯಜ್ಞ, ಯಕ್ಷಗಾನ. ರ ರಸ್ತೆ, ರಂಗೋಲಿ, ರಣಕಹಳೆ. ಲ ಲಡ್ಡು, ಲಂಗ, ಲವಂಗ. ವ ವನ, ವಡೆ, ವಜ್ರ. ಶ ಶಂಖ, ಶಹನಾಯಿ, ಶಬ್ದಕೋಶ. ಶ ಶರಾಯಿ, ಶರಭತ್ತು, ಷಣ್ಮುಖ. ಸ ಸರ, ಸ ಸಪೋಟ, ಸರಪಳಿ. ಹ ಹಡಗು, ಹಕ್ಕಿ, ಹಲ್ಲು. ಳ ದಳ, ದಾಳ, ಲಾಳ. ಚಿತ್ರದೊಂದಿಗೆ ಅಕ್ಷರ ಹಾಗೂ ಪದಗಳನ್ನು ಗುರುತಿಸಿ.